ಎಲ್ಲರಿಗೂ ನಮಸ್ಕಾರ. ಹೆಂಗದಿರಿ? ಆರಾಮದೇರಿ? ನಾವು ಆರಾಮದೇವಿ ನೋಡ್ರಿ. ಹೂ ಯಾರಿಗೆ ಇಷ್ಟ ಇಲ್ರಿ? ಹೂ ಅಂದ್ರೆ ಎಲ್ಲರಿಗೂ ಇಷ್ಟ ನೋಡ್ರಿ. ಮದುವೆ ಇರಲಿ, ಪೂಜಾ ಇರಲಿ, ಯಾವುದೇ ಹಬ್ಬ ಇರಲಿ, ಎಲ್ಲದಕ್ಕೂ ಮೊದಲು ಹೂ ಮುಖ್ಯ ಬೇಕು ನೋಡ್ರಿ. ಅದ್ರಾಗೂ ಮಲ್ಲಿಗೆ ಹೂ ಅಂತಿ ಭಾಳ ಬೇಕು ನೋಡ್ರಿ. ಎಲ್ಲರಿಗೂ ಭಾಳ ಇಷ್ಟ ಆಗ್ತೈತಿ. ಎಲ್ಲ ಹೆಣ್ಮಕ್ಳಿಗೂ ಇಷ್ಟ ಆಗೋ ಹೂನ್ಯಾಗ ಅಂದ್ರೆ ಮಲ್ಲಿಗೆ ಹೂ ಭಾಳ ಇಷ್ಟ ಆಗ್ತೈತಿ. ಎಲ್ಲ ಹೆಣ್ಮಕ್ಳಿಗೂ ಮಾಲಿ ಕಟ್ಟಕಂತಿ ಬಂದ ಬರ್ತೈತಿ. ಆದ್ರೆ ನಾವು ತೋರಿಸೋ ಮಾಲಿ ಒಳಗೆ ಸ್ವಲ್ಪ ಡಿಫ್ರೆಂಟ್ ಐತಿ. ಅದು ಹೆಂಗಂತ ನೋಡ್ರಿ. ಮಾಮೂಲಿ ನಾವು ಎಲ್ಲ ದಾರ ಹೆಂಗೆ ಗಂಟು ಹಾಕ್ತೇವೆ ಹಂಗೆ ಗಂಟು ಹಾಕೋತಿರ್ಬೇಕು. ಆದ್ರೆ ಗಂಟು ಪೂರ್ತಿ ಹಾಕಿ ದಾರ ಎಳ್ಕೊಂಡ್ರೆ ಅದ ಗಂಟು ಹಾಕ್ತೈತಿ. ಅದಕ್ಕೆ ನಾವು ಸ್ವಲ್ಪ ಅಲ್ಲೇ ಅದನ್ನ ಬಿಟ್ಟು ಆಮೇಲೆ ಅದ್ರೊಳಗೆ ಹೂ ಹಾಕಿ ಆಮೇಲೆ ಜಕ್ಕೊಂಬಿಡ್ಬೇಕು ನೋಡ್ರಿ. ಈಗ ಅದ ಹೂ ಅಷ್ಟೇ ಹಿಡ್ದೈತಿ, ಅದು ಗಂಟು ಆಗಿಲ್ಲ. ಒಂದಷ್ಟು ಮಂದಿಗೆ ಅರ್ಥ ಆತು, ಒಂದಷ್ಟು ಮಂದಿಗೆ ಅರ್ಥ ಆಗಿಲ್ಲ ಅಂತ ಅನ್ಕೋತೀನಿ. ಅದಕ್ಕೆ ಬೇರೆ ವಿಡಿಯೋ ಅಂದ ತೋರಿಸ್ತೇನೆ ನೋಡ್ರಿ. ಎಲ್ಲರಿಗೂ ಅರ್ಥ ಆಗಲಿ ಅಂತೇಳಿ ನಾ ಇಲ್ಲೇ ಮೈಕ್ರೋಮ್ ದಾರ ತೊಗೊಂಡೇನಿ ನೋಡ್ರಿ. ಮಾಮೂಲಿ ನಾವು ಗಂಟು ಹೆಂಗೆ ಹಾಕ್ತೇವೆ ಹಂಗೆ ಗಂಟು ಹಾಕೋತಿರ್ಬೇಕು. ಆದ್ರೆ ಪೂರ್ತಿ ಎಳೆದ್ರ ಅದ ಗಂಟು ಆಗ್ತೈತಿ. ನಾ ಪೂರ್ತಿ ಎಳ್ಕೊಳಂಗಿಲ್ಲ. ಈಗ ನೋಡ್ರಿ, ಇಷ್ಟ ಬಿಟ್ಬಿಡ್ಬೇಕು ಅದನ್ನ. ಇಷ್ಟ ಬಿಟ್ಟು ಇದ್ರೊಳಗೆ ಇಲ್ಲೇ ನೋಡ್ರಿ ಇಲ್ಲಿ ಹೂ ಹಾಕ್ಬೇಕು ನಾವು. ಇದು ಮೈಕ್ರೋಮ್ ದಾರ ಆಗೋದ್ರಿಂದ ಸ್ವಲ್ಪ ದಪ್ಪ ಕಾಣತೈತಿ. ರೀಲ್ ದಾರ ಅಥವಾ ಮಾಲಿ ಕಟ್ಟೋ ದಾರ ಆದ್ರ ಸಣ್ಣ ಆಗ್ತೈತಿ. ಅದ್ರಾಗ ಮಾಲಿಗೆ ಬರಬ್ಬರ್ ಬರ್ತೈತಿ ನೋಡ್ರಿ. ಇಷ್ಟ ಆಯ್ತದ, ಇದ್ರೊಳಗೆ ಹಾಕ್ಬೇಕ್ರಿ. ಈ ಥರ ಮಾಲಿ ಮಾಡೋದ್ರಿಂದ ಏನಾಗ್ತೈತೆ ಅಂದ್ರೆ, ಇವತ್ತು ಮಾಲಿ ಮಾಡಿದ ದಾರದಿಂದನ ಮತ್ತೆ ನಾಳೆ ಒಂದಿನಾನು ಮಾಡ್ಬೋದು. ಆಮೇಲೂ ಮತ್ತು ದಿನ ದಿನ ಅದೇ ದಾರದಿಂದನ ಮಾಲಿ ಮಾಡ್ಕೊತ ಹೋಗ್ಬೋದು. ದಿನ ಯೂಸ್ ಆಗ್ತೈತಿ ಇದ ದಾರ. ಅದಕ್ಕಾಗಿ ನಾ ವಿಡಿಯೋ ಮಾಡಿದ್ದೀನಿ. ಮತ್ತು ಒಬ್ಬೊಬ್ಬರ ಹಿತ್ತಲದೊಳಗೆ ದಿನ ಹೂ ಆಗ್ತಿರ್ತಾವ, ಮತ್ತು ದಿನ ಮಾಲಿ ಕಟ್ಟಿ ದಿನ ಇಟ್ಕೋತಿರ್ತಾರ ಅವ್ರ ಹೂವು. ಅವ್ರಿಗಂತೂ ಭಾಳ ಯೂಸ್ ಆಗ್ತೈತಿ. ಈ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತಂತೇಳಿ ಕಾಮೆಂಟ್ ಮಾಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ಚಾಲನ್ದೊಳಗೆ ನಾವು ಮುಂಜಾನಿಂದ ಸಂಜೆ ಮಟ್ಟ ಒಬ್ಬ ಗೃಹಿಣಿ ಏನೇನು ಮಾಡ್ತಾರ, ಯಾವ್ಯಾವ್ದು ಯೂಸ್ ಆಗ್ತೈತಿ ಅಂಥೇಳಿ ಎಲ್ಲ ತಿಳ್ಕೊಬೋದು. ಎಲ್ಲ ಹೆಣ್ಮಕ್ಳಿಗೂ ಒಂದಲ್ಲ ಒಂದು ವಿಷಯ ಇದರಿಂದ ಯೂಸ್ ಆಗ್ತೈತೆ ಅಂಥೇಳಿ ಅನ್ಕೊಳತ್ತೀನಿ. ಅದಕ್ಕಾಗಿ ನಾ ಎಲ್ಲ ಥರ ವಿಡಿಯೋನು ಇದ್ರೊಳಗೆ ಹಾಕ್ತೀನಿ. ಅದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋರಿ. ನೋಡ್ರಿ, ಇದನ್ನು ಮಾರನೇ ದಿನ ನಾನು ವಿಡಿಯೋ ಮಾಡಿದ್ದೀನಿ. ಈಗ ಹೂ ಎಲ್ಲ ಬಾಡಿತಿದ, ನಿಮ್ಗೆ ತೋರಿಸ್ಲಿಕ್ಕೆ ಅಂತೇಳಿ ಹಂಗೆ ಇಟ್ಕೊಂಡೇನಿ ಸ್ವಲ್ಪ. ನೋಡ್ರಿ, ಇದನ್ನ ಹಿಡಿದ ದಾರ ಹಿಡ್ದ ಜಗ್ ಬಿಟ್ರೆ ಇದು ಹೂ ಎಲ್ಲ ಬಿಚ್ಚಿ ಹೋಗ್ಬಿಡ್ತಾವ. ಭಾಳ ಈಜಿ ಐತಿ ಇದ ಮಾಡೋದ. ನೋಡ್ರಿ, ದಾರ ಎಲ್ಲ ಸುತ್ತಿಟ್ಕೊಂಡ್ಬಿಟ್ರೆ ಮತ್ತೆ ನಾಳೆ ಇದ ದಾರದಿಂದನ ಮಾಲಿ ಕಟ್ಬೋದು. ಈ ವಿಡಿಯೋ ಇಲ್ಲಿ ತನಕ ನೋಡಿರುವ ಎಲ್ಲರೂ ಗಡಿ ಕಾಯುವ ಯೋಧನ ಮಡದಿಗೆ ಸಪೋರ್ಟ್ ಮಾಡ್ತಾರಂತ ಅನ್ಕೊಂಡಿದ್ದೀನಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.